ಇನ್ನು Congress ನ ವಿರುದ್ಧ BJP ಗರು ವಾಲ್ಮೀಕಿ ನಿಗಮದ ಹಗರಣದ ಅಸ್ತ್ರವನ್ನ ಬಳಕೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ, Congress ಸಿಗರು ಕೂಡ ಒಂದು ಪ್ರತ್ಯಾಸ್ತ್ರವನ್ನ ಪ್ರಯೋಗ ಮಾಡೋದಕ್ಕೆ ಸಿದ್ಧರಾಗಿದ್ದಾರೆ. ಪ್ರಜ್ವಲ್ ಪೆನ್ ಡ್ರೈವ್ ಅಸ್ತ್ರವನ್ನ ಬಳಕೆ ಮಾಡಿಕೊಂಡು ಮೈತ್ರಿಗೆ ಟಕ್ಕರ್ ಕೊಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ Congress ನ ಕಲಿಗಳು. ಪ್ರತಿಪಕ್ಷಗಳ ವಾಲ್ಮೀಕಿ ಅಸ್ತ್ರಕ್ಕೆ ಕೈನಿಂದ ಪ್ರಜ್ವಲ್ ಕೇಸ್ ಪ್ರತ್ಯಸ್ತ್ರವನ್ನ ಪ್ರಯೋಗ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಪ್ರಕರಣವನ್ನ ಪ್ರಸ್ತಾಪ ಮಾಡಿ ಮೈತ್ರಿಗೆ ಮುಜುಗರ ತಂದಿಡಬೇಕು ಅಂತ ಸಿದ್ಧತೆ ಮಾಡಿಕೊಂಡಿದ್ದಾರೆ. ವಿಧಾನಸಭೆಯಲ್ಲಿ ನಿಲುವಳಿಯಡಿ ಚರ್ಚೆಗೆ ಅವಕಾಶವನ್ನ ಮಾಡಿಕೊಡುವಂತ ಸಂದರ್ಭದಲ್ಲಿ ಈ ವಿಷಯವನ್ನ ಪ್ರಸ್ತಾಪ ಮಾಡಿ ಮೈತ್ರಿಗೆ ಮುಜುಗರ ತರೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. Congress ಶಾಸಕಿಯರಿಂದ ನಿಲುವಳಿಗೆ ನೋಟಿಸ್ ಕೂಡ ಕೊಡಲಾಗಿದೆ. ನಯನ ಮೋಟಮ್ಮ, ರೂಪಕಲಾ ಶಶಿಧರ್ಗೆ ನೋಟಿಸ್. ಈಗ ಈ ವಿಚಾರವನ್ನ, ಅಂದ್ರೆ ವಾಲ್ಮೀಕಿ ಹಗರಣದ ವಿಚಾರವನ್ನ BJP ಮತ್ತೆ JDS ಮೈತ್ರಿ ಹೇಗೆ ಪ್ರಸ್ತಾಪ ಮಾಡಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋ ಪ್ರಯತ್ನ ಮಾಡ್ತಾ ಇದೆಯೋ ಅದೇ ನಿಟ್ಟಿನಲ್ಲಿ ಮಹಿಳೆಯರ ವಿರುದ್ಧ, ಹೆಣ್ಣು ಮಕ್ಕಳ ವಿರುದ್ಧ JDS ನಲ್ಲಿ ಸಂಸದ ಆಗಿದ್ದಂತಹ ಪ್ರಜ್ವಲ್ ಎಷ್ಟೆಲ್ಲ ಲೈಂಗಿಕ ದೌರ್ಜನ್ಯ ಹಗರಣದಲ್ಲಿ ಭಾಗಿಯಾಗಿದ್ದ ಅದೆಲ್ಲದನ್ನ ಕೂಡ ಪ್ರಸ್ತಾಪ ಮಾಡೋದಕ್ಕೆ ಅಂತ Congress ನ ಶಾಸಕಿಯರು ಮುಂದಾಗ್ತಾ ಇದ್ದಾರೆ. ಆ ಮೂಲಕ BJP JDS ನ ಮೈತ್ರಿಗೆ ಮುಜುಗರ ತರಬೇಕು ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಇದರ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಕೂಡ ಸಮಯ ಸಿಗ್ತಾ ಇದೆ ಇವ್ರಿಗೆ. ಚರ್ಚೆಯ ಮೂಲಕ ಮೈತ್ರಿಗೆ ಮುಜುಗರವನ್ನ ಸೃಷ್ಟಿ ಮಾಡುವಂತ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ನಯನ ಮೋಟಮ್ಮ, ರೂಪಕಲಾ ಶಶಿಧರ್ ಇದ್ರ ಬಗ್ಗೆ ಚರ್ಚೆ ಮಾಡಬಹುದೀಗ. ಪ್ರಜ್ವಲ್ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳಿ ಅನ್ನುವಂತಹ ಒತ್ತಾಯವನ್ನು ಕೂಡ ಇಡ್ತಾರೆ ಈ ಒಂದು ಸದನದಲ್ಲಿ. ಸದನದಲ್ಲೂ ಕೂಡ ಸದ್ದು ಮಾಡಲಿದೆ ಪ್ರಜ್ವಲ್ ಪೆನ್ ಡ್ರೈವ್ ಕೇಸ್. ಈಗಾಗಲೇ Congress ಸರ್ಕಾರದ ವಿರುದ್ಧ ಮಹರ್ಷಿ ವಾಲ್ಮೀಕಿ ನಿಗಮದ ಹಗರಣ ಏನಿದೆ ಅದನ್ನ ಅಸ್ತ್ರವಾಗಿ Congress ನ ನಾಯಕರ ವಿರುದ್ಧವಾಗಿ BJP ನಾಯಕರು ಪ್ರಯೋಗ ಮಾಡ್ತಾ ಇದ್ದಾರೆ. BJP JDS ನಾಯಕರು ನಿನ್ನೆ BJP ನಾಯಕರು ಪ್ರತಿಭಟನೆ, ಅದೇ ರೀತಿಯಾಗಿ ಪಾದಯಾತ್ರೆ ಮೂಲಕ ಕೂಡ ಸದನವನ್ನ ಪ್ರವೇಶ ಮಾಡಿದ್ರು. ಅದಕ್ಕೂ ಮೊದಲು ಒಂದಷ್ಟು ಪ್ರತಿಭಟನೆ, ಈ ಪಾದಯಾತ್ರೆ ಮೂಲಕ ಸದ್ದು ಮಾಡುವಂತ, ಜನರ ಗಮನ ಸೆಳೆಯುವಂತ ಪ್ರಯತ್ನ ಮಾಡಿದ್ರು. ಅದಕ್ಕೆ ಪ್ರತ್ಯಾಸ್ತ್ರವಾಗಿ ಈಗ ಪ್ರಜ್ವಲ್ ಪೆನ್ ಡ್ರೈವ್ ಕೇಸನ್ನ ಇಟ್ಕೊಂಡು ಮಾತನಾಡೋದಕ್ಕೆ ಅಂತ Congress ನ ಕಲಿಗಳು ಕೂಡ ಮುಂದಾಗಿರುವಂಥದ್ದು. ಆ ಮೈತ್ರಿಗೆ, BJP JDS ನ ಮೈತ್ರಿಗೆ ದೊಡ್ಡ ಪೆಟ್ಟು ಕೊಡಬೇಕು ಅಥವಾ ಮುಜುಗರವನ್ನ ಉಂಟು ಮಾಡಬೇಕು ಅನ್ನುವಂಥ ಕಾರಣಕ್ಕೆ ಇವತ್ತು ಇದರ ಬಗ್ಗೆ ಪ್ರಸ್ತಾಪವನ್ನ ಮಾಡೋದಕ್ಕೆ ನಿರ್ಧಾರವನ್ನ ಕೈಗೊಂಡಿದ್ದಾರೆ.